ಮೊದಲಿಗೆ ಮಾಧ್ಯಮದವ್ರಿಗೆ ಎಲ್ರಿಗೂ ಇಲ್ಲಿ ಬಂದಿರೋ ಹಿರಿಯರಿಗೆ ಕಿರಿಯರಿಗೆ ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ ಜೊತೆಗೆ ಈ ಟ್ರೈಲರ್ ನೋಡಿದಾಗ ನನಗನ್ಸಿದ್ದು ರಂಗನೇ ಬೇರೆ ತರ ಇತ್ತು ಪ್ರೊಡ್ಯೂಸರ್ ಆಯ್ಕೆ ಅವನೇ ಶ್ರೀಮನ್ ನಾರಾಯಣ ಅದು ಇನ್ನೊಂದು ತರ ಆಯ್ತು ನಿಮ್ಮ ಆಯ್ಕೆ ಇದ್ರ ಆಯ್ಕೆ ನೋಡಿದ್ರೆ ಇದು ಬೇರೆ ತರ ಇದೆ ಇಟ್ ಹ್ಯಾಸ್ ಅ ಹ್ಯೂಮರ್ ಡ್ರಾಮಾ ಆಮೇಲೆ ಏನೋ ಒಂದು ಕೇಳಿದೆ ಕತೆ ಒಂದು ಔಟ್ಲೈನು ನಾನಂತೂ ಆ ಥರ ಕತೆನೇ ಕೇಳಿರ್ಲಿಲ್ಲ ಬಿಕಾಸ್ ಇಟ್ ವಾಸ್ ಕ್ಲೈಮ್ಯಾಕ್ಸ್ ವುಡ್ ಬಿ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ಕೋತೀನಿ ಬಿಕಾಸ್ ಈಗ ತಾನೇ ಹೀರೋ ನಮ್ಮ ದೀಕ್ಷಿತ್ ಅವ್ರ ಹತ್ರ ಮಾತಾಡದೆನೋ ತಿಳ್ಕೊಂಡೆ ಖುಷಿ ಆಯಿತು ನನಗೆ ಯಾಕೆ ಹೇಳ್ಬಿಟ್ರು ಅಂತ ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಇದು ನಿಮಗೆ ಯಾರಿಗೂ ಹೇಳಲ್ಲ ಬಿಕಾಸ್ ದಟ್ ಇಸ್ ದ ಮೇಯ್ನ್ ಕ್ಯೂರಿಯಸ್ ಪಾಯಿಂಟ್ ಆ್ಯಂಡ್ ಐ ಆಮ್ ವೆಯ್ಟಿಂಗ್ ಬಂದಾಗ ಜನಗಳಾಗಿರ್ಲಿ ಅಭಿಮಾನಿ ಪ್ರೇಕ್ಷಕರಾಗಿರ್ಲಿ ಇದನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋ ಕಾಳಜಿ ನನಗೂ ಬಹಳ ಇದೆ ಆ್ಯಂಡ್ ಯಾವಾಗ್ಲೂ ಒಳ್ಳೆ ಸಿನಿಮಾಗೆ ಒಂದೊಳ್ಳೆ ಟೀಮ್ಗೆ ಒಂದೊಳ್ಳೆ ಚಿತ್ರತಂಡಕ್ಕೆ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇದುವರೆಗೂ ಅಚ್ಚುಕಟ್ಟಾಗಿ ಮಾಡಿದಿರ ಅಷ್ಟೇ ಅಚ್ಚುಕಟ್ಟಾಗೂ ಈ ಪಿಕ್ಚರ್ಗೂ ನೀವು ಕೊಡ್ತೀರಾ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಆ್ಯಂಡ್ ಈ ಪಿಕ್ಚರ್ ನಾನು ನೋಡಿದಂಥ ಎಲ್ಲ ಕಲಾವಿದರು ತುಂಬ ಮುದ್ದಾಗೆ ತುಂಬ ಕ್ಯೂಟ್ ಆಗೇ ಇಟ್ಸ್ ನಾಟ್ ರಿಯಲಿ ಹೆವಿ ಒಂಥರ ಆರಾಮಾಗಿ ಬಂದು ಚಾಲಾಗಿ ಒಂದು ಸಿನಿಮಾನ ಎಂಜಾಯ್ ಮಾಡ್ಕೊಂಡು ಹೋಗೋತರ ನೋಡಿದಾಗ ಸೊ ನಿಮ್ಮ ವರ್ಕ್ ಚೆನ್ನಾಗಿದೆ ಮ್ಯೂಸಿಕ್ ತುಂಬಾ ಕ್ಯಾಚಿ ಆಗಿದೆ ನಿರ್ಮಾಪಕರ್ಗೂ ಒಳ್ಳೆದಾಗ್ಲಿ ಹೀರೋ ಹೀರೋಯಿನ್ ನಿಮಗೂ ಒಳ್ಳೇದಾಗ್ಲಿ ಈ ಪಿಕ್ಚರು ಆಗಲೇ ಹೇಳಿದ್ದೀನಿ ಮತ್ತೊಮ್ಮೆ ಹೇಳ್ತೀನಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಿಂದ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗಲಿ ಅಂತ ಈ ಮೂಲಕ ನಾನು ಹರಿಸ್ತೀನಿ ನಿಮ್ಗೆ ಎಲ್ರಿಗೂ ಎಲ್ರಿಗೂ ಒಳ್ಳೆದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ನಾನು ಇನ್ನೊಂದು ಕಡೆ ಹೋಗಬೇಕು ನಿಮ್ಮ ಅಪ್ಪಣೆಯಿಂದ ನಾನು ಹೊರಡ್ತೀನಿ ದಯವಿಟ್ಟು ದಯವಿಟ್ಟಿನ ತಿಳ್ಕೊಬೇಡಿ ಸೊ ಐ ವುಡ್ ಲೈಕ್ ಟು ಲೀವ್ ಥ್ಯಾಂಕ್ ಯು ಸೋ ಮಚ್ ಗುಡ್ ಲಕ್ ಗುಡ್ ಲಕ್ ಟು ಎವ್ರಿ ಬಡಿ ಥ್ಯಾಂಕ್ ಯು ಸೋ ಮಚ್ ಪ್ರೇಮ್ ಲವ್ಲಿ ಮೀಟಿಂಗ್ ಆಫ್ ಲಾಂಗ್ ಟೈಮ್ ಆ್ಯಂಡ್ ಆಲ್ಸೋ ಮೇಘನ ಮೇಕ್ ಅಂಕಲ್ ಆಲ್ವೇಸ್ ಗ್ರೇಟ್ ಟು ಸೀವ್ ನಿಮ್ಮನ್ನು ಯಾವಾಗ ನೋಡಿದ್ರೂ ಖುಷಿ ಆಗುತ್ತೆ ನಮಗೆ ಥ್ಯಾಂಕ್ ಯು ಗ್ಯಾರಂಟಿ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ